ವಿಜಯಪುರದಲ್ಲಿ ಭೀಕರ ಅಗ್ನಿ ದುರಂತ, ಏಳು ಗೂಡಂಗಡಿಗಳು ಭಸ್ಮ, ಬಡವರ ಬದುಕು ಬೂದಿ. ವಿಜಯಪುರ ನಗರದಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿ ಏಳು ಗೂಡಂಗಡಿಗಳು ಸುಟ್ಟು ಕರಕಲಾಗಿವೆ. ಚಾಲುಕ್ಯ ನಗರದ ಎಸ್ಬಿಐ ಬ್ಯಾಂಕ್ ಬಳಿ ಸಿಗರೆಟ್ ಕಿಡಿಯಿಂದ ಹೊತ್ತಿದ ಬೆಂಕಿಗೆ tea, coffee, food stall, vada pav ಶಾಪ್ಗಳು ಸುಟ್ಟು ಭಸ್ಮವಾಗಿವೆ. ಗೂಡಂಗಡಿಗಳಲ್ಲಿದ್ದ ಗ್ಯಾಸ್ ಸಿಲಿಂಡರ್ಗಳು ಬ್ಲಾಸ್ಟ್ ಆಗಿವೆ. ಬ್ಲಾಸ್ಟ್ ಆದ ಭಯಾನಕ ವಿಡಿಯೋಗಳು ಮೊಬೈಲ್ನಲ್ಲಿ ಸೆರೆಯಾಗಿವೆ. ಸದ್ಯ ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. ಯಾವುದೇ ಪ್ರಾಣಹಾನಿಯಾಗಿಲ್ಲ. ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಆದಾಗ ಇದು ಎಂತ ಘಟನೆ ಅಪ್ಪ ಅಂತಂದ್ರೆ ವಿಜಯಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದು ಗ್ಯಾಸ್ಗಳನ್ನ ಈಗ ಅಗ್ನಿಶಾಮಕ ದಳದವರು ತೆಗೆದಿದ್ದಾರೆ, ಇನ್ನೂ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಇಂಥ ಘಟನೆಗಳು ಪುನರಾವರ್ತನೆ ಆಗಬಾರ್ದು. ಯಾಕಪ್ಪ ಅಂತಂದ್ರ ಈಗ ಅವಘಡಗಳಿಂದ ಅದೆಲ್ಲ ಆಸ್ಪಾಸಿನ ಮನೆಗಳೇ ಆಗಿರ್ಬೋದು, ಜೀವಗಳ ಹಾನಿ ಆಗಿರ್ಬೋದು, ಯಾವ ಆಗಿಲ್ಲ. ಆದ ಕಾರಣದಲ್ಲ ಸ್ವಲ್ಪ ಸೂಕ್ಷ್ಮ ಮತ್ತು ಸುಸಾಧ್ಯತ ಪ್ರದೇಶದಲ್ಲಿರುವಂತಹ ಏರಿಯಾಗಳನ್ನ ಕವರ್ ಮಾಡ್ಕೊಂಡು ಆ ಪೊಲೀಸ್ ಇಲಾಖೆಯು ಆ, ಕೆಲವೊಂದು ಅಗ್ನಿಶಾಮಕ ದಳ ಕಟ್ಟುನಿಟ್ಟಿನ ಕ್ರಮಗಳನ್ನು ತಗೊಂಡು ಯಾವುದೇ ಜೀವನ ಹಾನಿ ಆಗದಂತ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಕಾರ್ಯಾಚರಣೆ ನ- ನಡೀತಾ ಇದೆ. ಇದೊಂದು
ಏನ್ ಕಾರಣ ಅಂತ
ಸರ್, ಇದು ಏನಾಗ್ತದೆ ಗೊತ್ತ ಸರ್, ಇದು ಆ ಬೇನಾಮಿ ಈ ಏನಂತೀರಿ ಸರ್, ನಮ್ಮ ಮುನ್ಸಿಪಾಲಿಟಿ ಪರ್ಮಿಷನ್ ಇಲ್ಲ ಇರ್ಬೋದು, ಅಥವಾ ಆಹಾರ ಮತ್ತು ಸುರಕ್ಷಾ ಅಧಿಕಾರಿಗಳಿಂದ ಪರ್ಮಿಷನ್ ಇಲ್ಲಾರೆ ಈ ಒತ್ತು ಗಾಡಿಗಳು ಇರ್ತಾರಲ್ಲ ಸರ್, ಅವ್ರಿಗೆ ನಾವು ಬಡವರು ಬಡವರು ಅಂತ ಹೇಳ್ತೇವೆ. ಆದ್ರೆ ಇಂಥ ಬಡವರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಅದನ್ನ ಸಾಕಷ್ಟು ಪ್ರಮಾಣದಲ್ಲಿ ಇರುವಂತಹ ಗ್ಯಾಸ್ ಗಳನ್ನ ಅನಧಿಕೃತವಾಗಿ ತುಂಬಿಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಇರ್ತಾರೆ ಸರ್. ಇದರಿಂದ ಜೀವಗಳ ಹಾನಿ ಆಗ್ತದೆ ಸರ್. ಇದನ್ನ ಕಡಿವಾಣ ಹಾಕಬೇಕು. ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾಡಳಿತ ವಿರುದ್ಧ ಕ- ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕು.
ಎಷ್ಟು ಅಂಗಡಿಗಳು ಸುಟ್ಟವು?
ಸರ್, ಒಂದು ನಾಲ್ಕೈದು ಅಂಗಡಿಗಳು ಸುಟ್ಟಿದಾವೆ ಸರ್. ಇದು ಹಿಂದೆ ಗೋಡೌನ್ ಇತ್ತು. ಆಮೇಲೆ ಈ ಬರುವಂತ ದಿನಮಾನಗಳಲ್ಲಿ ಮಾವಿನ ಅಂಗಡಿ ಇಡ್ತಾರೆ ಸರ್. ಅಲ್ಲಿ ಏನಿತ್ತಂದ್ರ ಈ ಒಣಗಿದ ಹುಲ್ಲು ಇರ್ತದಲ್ಲ ಸರ್, ಅದು ಮ್ಯಾಕ್ಸಿಮಮ್ ಹುಲ್ಲು ಇರೋ ಕಾರಣ ಆ ಸ್ಪಾರ್ಕ್ ಆಗಿರ್ಬೋದು, ಬೆಂಕಿಯಲ್ಲಿಂದ ಏನಾಗಿದೆ ಸರ್, ಅದು ಎಲ್ಲಾ ಕಡೆಯಿಂದ ಸ್ಪ್ರೆಡ್ ಆಗಿದೆ ಸರ್.
ಅದು ಮನೆಗೆ ತಗೊಂಡು
ಅದು ಮನೆಗಳಿಗೂ ತಗಲಿದೆ ಸರ್. ಸಾಕಷ್ಟು ಹಾನಿ ಬ- ಆಗಿದೆ ಸರ್. ಈ ಸನಿಗೆ
ಅಲ್ಲಿ ಇಲ್ಲಿ ಸರ್ ಒಬ್ರು ಕಸ್ಟಮರ್ ಅಂದ್ರಿ, ಅಣ್ಣವ್ರ ಅಂಗಡಿ ಹತ್ತೈತಿ ಅಂದ್ರಿ. ಎಲ್ಲಿ ಅನ್ನೋದಕ್ಕ ಅಲ್ಲಿ ಒಳಗಿನ ಬಿಲ್ಡಿಂಗ್ ಹತ್ತಿ ಸ್ವಲ್ಪ ಮಟ್ಟಿಗೆ ಇತ್ತು. ಹಂಗೆ ನಾವು one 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 two phone ಹತ್ತಿದೇವ್ರಿ. ನಮ್ ಕಾಲ್ ಕಟ್ ಐತ್ರಿ. ನೆಕ್ಸ್ಟ್ ಮತ್ತೆ ಪಬ್ಲಿಕ್ ಹೊಂಟಿದ್ರು, ಅವರಿಗೆಲ್ಲ ಕೈ ಮಾಡಿ ಫೈರ್ ಆಫೀಸರ್ ಫೋನ್ ಹಚ್ಚತ್ತಿದ್ರು. ನಾಲ್ಕು ಮಂದಿ ಫೋನ್ ಹಚ್ಚದ್ರಿ. ಹತ್ತದಕ್ಕ ಒಳಗ ಒಂದ್ ಗ್ಯಾಸ್ ಫಸ್ಟ್ ಒಂದ್ ಗ್ಯಾಸ್ ಇತ್ತು ಹೋತ್ರಿ. ಅದು ಅದು ಅರ್ಧ ಗ್ಯಾಸ್ ಇತ್ರಿ. ಅದು ಇದು ಹಚ್ತ್ರಿ ಗ್ಯಾಸಿಗೆ ಹತ್ತಿ ಒಳಗ ಕಟ್ಟಿಗೆ ಇತ್ತು. ಅದರಿಂದ ಅದು ಉರಿ ಜಾಸ್ತಿ ಐತ್ರಿ. ಸ್ವಲ್ಪ ಫೈರ್ ಆಫೀಸರ್ ಲೇಟ್ ಆಗುತ್ತಲ್ಲ, ಉರಿ ಜಾಸ್ತಿ ಐತ್ರಿ. ಹಾ, ನಾಲ್ಕು ಗ್ಯಾಸ್ ಬ್ಲಾಸ್ಟ್ ಇದೆ. ಒಂದ್ ಗ್ಯಾಸ್ ಇರುತ್ತೆ. ಇವ್ರೇನ ಸರ್ ಫೈರ್ ಅವ್ರ ಬಂದಾಗ ಅವ್ರ ನಾಲ್ಕು ಸರ್ಗಳು ಬಿದ್ದು ಹೋದ್ರು.
पीछे पीछे तुम्ही ए.
ಒಂದು ಗ್ಯಾಸ್ ಡಮ್ ಅಂದ್ರ ಅವ್ರ ಮೊದಲ ಎರಡೂವರೆ ಗ್ಯಾಸ್ ಡಮ್ ಅಂದ್ರ. ಹಾ, ಅರ್ಧ ಅರ್ಧ ಗ್ಯಾಸ್.
ಭಾಳ ಭಯಾನಕ ಆಗೈತೆ.
ಹಾ, ಭಯಾನಕ ಪೂರ್ತಿ. ಒಂದ್ ಗಾಡಿಗಂತೂ ಆಯ್ತು ಸರ್.
ಬ್ಲಾಸ್ಟ್ ಆದಾಗ ಹೆಂಗ್ ಹೆದರಿದ್ರಿ ನೀವೆಲ್ಲ? ಬ್ಲಾಸ್ಟ್ ಆದಾಗ ಹೆಂಗ್ ಹೆದರಿಕೆ ಐತಿ?
ಅದ್ರ ಪೂರ್ತಿ ಡಮ್ ಹೆಂಗ್ ಸರ್, ಬಾಂಬ್ ಬಾಸ್ಟ್ ಆದಂಗ ಆಯ್ತು ಸರ್ ಅದು. ಇವ್ರೆಲ್ಲ ಸರ್ ಪಬ್ಲಿಕ್ ಅವ್ರಿ ಫೈರ್ ಆಫೀಸರ್ ನಾಲ್ಕು ಮಂದಿ ಬಿದ್ದಿರ್ ಸರ್ ಪಾಪ ಅವ್ರು. ಎಲ್ಲ ಪೈಪ್ ಹೋಗೋದು ಓಡ್ ಹೋದ್ರು. ಒಂದ್ ದೊಡ್ಡ ಗ್ಯಾಸ್ ಡಮ್ ಅಂದಾಕ್ರಿ. ಸಣ್ಣ ಫೈರ್ ಆಫೀಸರ್ ಬರೈತ ಮೊದಲೇ ಅರ್ಧ ಇದು ಡಮ್ ಡಮ್ ಬರೇ ಮ್ಯಾಲ ಇದು ಹೊಡೆಯತ್ತೀರಿ, ಪ್ರೆಷರ್ ಹೊಡೆಯತ್ತೀವ್ರಿ.
ಗ್ಯಾಸ್ ಲೀಕ್ ಆಗಿದ್ದೆ ಅದಕ್ಕೆ ಕಾರಣ.
ಹಾ, ಗ್ಯಾಸ್.
ಎಷ್ಟು ಅಂಗಡಿ ಎಷ್ಟು ಅಂಗಡಿ ಸುಟ್ಟವ್ರು?
ಫಸ್ಟ್ ಅಂಗಡಿ ಲೆಕ್ಕ ನೋಡೋದ್ ಸರ್, ಒಂದ್ ಒಂದ್ ಹತ್ತು ಅಂಗಡಿಗಳು ಸುಟ್ಟವ್ರಿ.
ಎದ್ರ ಅಂಗಡಿ ಸುಟ್ಟಿರೋ?
ಸಣ್ಣ ಪುಟ್ಟ ಚಾದ ಅಂಗಡಿ ಅವು ಬಿಟ್ಟಾರ ಸರ್. ಮತ್ತ ಆ ಬಿಲ್ಡಿಂಗ್ ಏನಾಗ್ಯದ ಅದು ನೋಡಿ, ಆ ಕಡೆ ಯಾರಿಗೂ ಬಿಟ್ಟಿಲ್ರಿ. ಆ ಬಿಲ್ಡಿಂಗ್ ಸ್ವಲ್ಪ ಕಟ್ಕೊಂಡೆ ಒಳಗಿನ ಮಂದಿ ಅಂತೂ ಆ ಬಿಲ್ಡಿಂಗ್ ಅವ್ರಿಗೆ ಒದರಿ ಕರ್ಸಿದೇವ್ರಿ. ಆ ಕಡೆದವ್ರಿಗೆ ಒದರಿದ್ರು ಬಾಗಲ ಆ ಕಡೆ ಅದ್ರಿ. ಆ ಕಡೆದವ್ರಿಗೆ ಯಾರಿಗೂ ನಾವು ಆ ಈ ಕಡೆ ಬೈದವ್ರಿಗೆ ಒಳಗಿನ ಇದ್ದವ್ರಿಗೆ ನಾವು ಹೊರಗೆ ಕರಿದೇವ್ರಿ ಸರ್.
ಈ ಭಾಗದೊಳಗೆ ಭಯದ ವಾತಾವರಣ ನಿರ್ಮಾಣ ಆಗಿದೆ.
ಇಲ್ಲಿ ಹತ್ತ ಹೊರಗೆ ಬರಂತಿ ಹೊರಗೆ ಒಳಗೆ ಯಾರು ಸಿಕ್ಕಿಲ್ಲ.
ಹೊರಗೆ ಯಾರು ಸಿಕ್ಕಿಲ್ಲ.
ಆ ಕಡೆ ಸೈಡ್ ಏನಾಗ್ಯದ ಗೊತ್ತಿಲ್ಲ. ಈ ಕಡೆದವ್ರು ಸಿಕ್ಕರೆ ನಾವು ರಕ್ಷಣೆ ಮಾಡಿದೇವ್ ಸರ್. ಮಂಜುನಾಥ್ ದೇವ್ರು.
ಯಾಕೋ?
ಏನ ಏನಾಗಿದೆ?
ಬರ್ರಿ ಬರ್ರಿ, ನಾ ಹೊಂಟ ಬಿಟ್ನೆ.
ಇಲ್ಲ ಸರ್, ಅದು ಯಾರು ಅಂಗಡಿ ಸ್ವಲ್ಪ ಒಳಗೆಲ್ಲ ಜಗಳ ಐತ್ರಿ. ಕಟ್ಟಿಗೆ ಅವು ಇಟ್ಟಾರ್ರಿ. ಯಾರು ಸಿಗರೇಟ್ ಸೇದಾಗ ಏನ್ ಮಾಡ್ರಿ ಗೊತ್ತಿಲ್ರಿ. ಅದು
ಮೊಹಮ್ಮದ್ ಮೊಹಮ್ಮದ್
ಒಬ್ರು ಕಸ್ಟಮರ್ ಅಂದ್ರಿ, ಅಣ್ಣವ್ರ ಉರಿ ಹತ್ತದ ಅಂದ್ರೆ ನಾವು ಸ್ವಲ್ಪ ಮಟ್ಟಿಗೆ ನೋಡಿದ್ರೆ ಏನೋ ಸ್ವಲ್ಪ ಮಟ್ಟಿಗೆ ಇತ್ರಿ ಅದು.
ಹ್ಮ್ ಹ್ಮ್
ಮುಂದ ಅದು ಒಂದ್ ಕಟ್ಟಿಗೆದಿಂದ ಗ್ಯಾಸಿಗೆ ಬತ್ರಿ. ಅದು ಅರ್ಧ ಗ್ಯಾಸ್ ಒಳಗೆ ಕೆಗಿತ್ರಿ ಅದು. ಆ ಗ್ಯಾಸಿನಿಂದ ಒಟ್ಟ ಐದ್ ಗ್ಯಾಸ್ ಒಳಗಿದಾವ್ರಿ.
ಹ್ಮ್ ಏನ
ಒಂದು ಗ್ಯಾಸಿನ ಒಂದು ಗ್ಯಾಸಿಗೆ ಸ್ಫೋಟ ಆಗತ್ ಹೋಗಿ ಉರಿ ಜಾಸ್ತಿ ಐತ್ರಿ ಅದು.
ಗ್ಯಾಸ್ ಸಿಲಿಂಡರ್ ಹತ್ತದ?
ಒಟ್ಟ ಐದು ಐದ್ ಸಿಲಿಂಡರ್ ಸರ್.
ಅದೇ ಮನಿನು
ಅದ್ರಾಗ ನಾಲ್ಕು ಸಿಲಿಂಡರ್
ಮನಿನೋ ಏನದು?
ಹಾ, ಅದು ಊಟ ಆಫೀಸರ್, ಚಾ ಅಂಗಡಿ, ಊಟ ಊಟ ಅಂಗಡಿ ಇವೆ.
ಆ, ಇಟ್ಟಿರ್ತಾರೆ ಸಣ್ಣ ದುಡುಗಡೆ.
ಹಾ ಹಾ, ಇದು ಇದರಿಂದ ಅವು ಸ್ವಲ್ಪ ಇದಾಗ್ಯಾವ ಸರ್.
ಓಕೆ, ಮತ್ತೆ ಯಾರಿಗಾರ ಏನ?
ಮತ್ತೆ ಯಾರಿಗೆ ಅನಾಹುತ ಆಗಿಲ್ರಿ. ಆಚೆ ಮುಂದಿನ ಬಿಲ್ಡಿಂಗ್ ಏನಾಗ್ಯದ ಗೊತ್ತಿಲ್ಲ. ಈಚೆ ಕಡೆಯವ್ರು ರಕ್ಷಣೆ ಮಾಡಿದೇವ್ರಿ. ಉರಿ ಅಂತ ಹೊರಗೆ ಬರ್ತಿ ಕರ್ಸಿದೇವ್ರಿ. ಆ ಕಡೆ ಬಿಲ್ಡಿಂಗ್ ದವ್ರಿ ಮನಿ ಮುಂದ ಅದ್ರಿ. ಆ ಕಡೆ ಯಾರು ಹೋಗಿಲ್ಲ, ಹೋಗಿ ಬರ್ತಿಲ್ರಿ. ನೋಡಿದ್ರಾಗ ಅರ್ಧ ದೋಸ್ನ ಅಲ್ಲಿ ಹೋಯ್ತ್ರಿ ಅದು. ಹಾ, ಹಚ್ಚಿ ಇಡ್ತಾನ ಹೋಯ್ತ. ಹದಿನೈದು ಮಿನಿಟ್ ನಾಗ ಅರ್ಧ ಮೀಟರ್ ಉರಿ ಜಪ್ಪತ್ ಹೋಗ್ಯದ್ರಿ ಅದು.
ಹ್ಮ್.
ಒಟ್ಟ ಗ್ಯಾಸ್ ಅವು ಪ್ರೆಷರ್ ಹೊಡ್ಯಾಕತ್ತೈತ್ರಿ. ನಾವು ಒಟ್ಟು ಮುಂದಿರ್ತೇವೆ ನೋಡಿದೇವು.
ಈಗ ಅಗ್ನಿಶಾಮಕ ದಳ ಬಂದ್ರೆ ಏನ್ ಮಾಡುದು?
ವರ್ಷ ಹಾ, ಅಂಗಡಿ ದಳದವ್ರು ಬಂದ ಒಂದ್ ಗ್ಯಾಸ್ ಫುಲ್ ಗ್ಯಾಸ್ ಡಮ್ ಅಂದ್ರಿ.
ಅಗ್ನಿಶಾಮಕ ದಳದವ್ರು ಬಂದು?
ಅವ್ರ ಬಿಟ್ಟು ಓಡೋಗ್ಯಾರ್ರಿ.
ಹಾ
ಮುಂದ ಎಲ್ಲ ರ- ಮಂದಿಗೆಲ್ಲ ದೂರ ಸರ್ಸಕತ್ತಿರಿ.
ಹಾ ಹಾ
ಯಾವ ಗಾಡಿಗಳು ಬಿಡಲ್ಲ ಅದ್ರ ಗ್ಯಾಸ್ ಒಳಗೆ ಏಸು ಗೊತ್ತಾಗ ಗೊತ್ತಾಗಲ್ಲ. ನಾಲ್ಕು ಗ್ಯಾಸ್ ಡಮ್.
ಸ್ವಲ್ಪ
ಇದು ಹನ್ನೊಂದು ಆಗಿ ಹತ್ತು ಮಿನಿಟಿಗೆ ಚಾಲೂ ಆಗ್ಯದ ಸರ್.
ಈಗ ಹೆಂಗದ? ಎಲ್ಲ ಆಗ್ಯದ ಆರಾಮ?
ಈಗೆಲ್ಲ ಎಲ್ಲ ಶಾಂತ ಮಾಡ್ಯಾರ ಸರ್. ಮತ್ತೆ ಮುಂದಿನ ದಿನ ಒಳಗೆ ಏನೇನೋ ಗೊತ್ತಿಲ್ಲ ಸರ್.
ಪ್ರಾಣಾಪಾಯ ಯಾರಿಗಾರ ಏನ್ ಆಗ್ಯದ?
ಯಾರಿಗ್ ಮಂದಿಗೆ ಏನ್ ಅನಾಹುತ ಆಗಿಲ್ರಿ. ಸ್ವಲ್ಪ ಏನೋ ಹಾಳಾಗ್ಯದ ಅಷ್ಟೇ. ಮನಿಗಳಿಗೆ ಅಚ್ಚಿ ಬಿಲ್ಡಿಂಗ್ ಏನಾಗ್ಯದ ಗೊತ್ತಿಲ್ಲ.
ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೆಲ್ಲ
ಅವ್ರು ಬಂದಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ದೇವ.
ಅದಕ್ಕೆ ಸ್ವಲ್ಪ ಹಚ್ಚಿ ಮತ್ತ ಎಲ್ಲಾರು ಪೊಲೀಸ್ ಡಿಪಾರ್ಟ್ಮೆಂಟ್ ಚಲೋ ಕೆಲಸ ಮಾಡಂದ್ರೆ ಯಾರು ಸರ್ಕಾರಿ ಎಲ್ಲ ಐತಿ ಎಲ್ಲ ಮಂದಿ ಏನೂ ಆಗಿದೆ.
ಹಾ, ತಗದಾರ. ನಿಮ್ಮ ಹೆಸರು?
ಕೆಲವು ಮಂದಿ ಬಂದ್ರೆ ಸಿಗರೇಟ್ ಸೇತಾರೆ ಇಲ್ಲಿ.
ಚಾದ ಅಂಗಡಿ.
ಹಾಂ, ಇಲ್ಲಿ ಬಾಜು ರೀ, ಬಾಜು ಸಿಗರೇಟ್ ಸೇದೆ ಮಾಡ್ಯಾರ ಇಲ್ಲಿ. ಬಾಜು ಭಾಳ ಸಲ ಹೇಳ್ತಿಲ್ಲ ಬಂಗ್ಯಾರ ಎಲ್ಲ ರೀ.
ಹ್ಮ್.
ಮತ್ತೆ ಇಟ್ಟು ಭಾಳ ವರ್ಷ ಆತ್ರಿ ಅವರು. ನಾವು ಹೇಳಿ ಎರಡು ಸತಿ ಹೇಳಕತ್ತೀರಿ, ಮನ್ಯಾಗ ಹಾವು ಬರತ್ತ, ಹುಳ ಪಡಿ ಬರತ್ತ, ತೀ ಅಂತ ಹೇಳಿದೇವ್ರಿಗೆ.
ಸರಿ.
ಅದ ಬೆಂಕಿ ಭಾಳ ನುಕ್ಸಾನ್ ಅಂತ ಹೇಳಿದೇವ್ರಿಗೆ.
ಯಾರು ಇಟ್ಟಾರ? ಯಾರು?
ಅವ್ರು ಯಾರು ಬಾಜು ರಸ್ತೆ ಅವ್ರು ಹೇಳಿ ಕೇಳಿಲ್ಲ ಅವ್ರು. ಹಂಗೆ ಬಿಟ್ರೆ ಮತ್ತೆ ಯಾರು ಸಿಗರೇಟ್ ಸೇದೆ ಹೋಗಿರ್ಬೇಕು ಹೋಗಿರ್ಬೇಕು ಬಹುತೇಕಲ್ಲಿ. ಅದು ಬೆಂಕಿ ತೊಗೊಂಡ್ಬಿಡ್ತ್ರು.
ದೊಡ್ಡ ಅನಾಹುತ.
ಹಾಂ, ನಮ್ಮ ಮನೆಗೆ ಎರಡು ಬಾಗಿಲ ಸುಟ್ಟೋರು, ವಾರ ಸುಟ್ಟೋರು, ಎಲ್ಲ ಬ್ಲಾಸ್ಟ್ ಹೋದ್ರು, ಎಲ್ಲ ಲೈಟ್ ಕಂಡಿರ್ತಾ ಇಲ್ಲ ಅದು.
ಹ್ಮ್. ಹ್ಮ್.
ಎಲ್ಲ ಅರ್ಧ ಒಳಗಿನ ತೊಗೊಂಡು ಸ್ವಲ್ಪ ಉಳಿದವು.
ಉಳ್ದದ ಅವ್ರ ನಿರ್ಲಕ್ಷ್ಯನೇ ಕಾರಣ ಅಂತೀರಿ.
ಹಾಂ, ನಿಲ್ಲ ಬರ ಹೇಳ ಸಾಕು. ಎರಡು ವರ್ಷ ಹೇಳಕತ್ತಾರೆ, ಈಗಿಂದಲ್ಲ ಅದು.
ಈಗ ನಿಮ್ಮ ಬೇಡಿಕೆಯಲ್ಲಿ ಎಲ್ಲ ಸ್ವಚ್ಛವಾಗಿಡ್ಬೇಕಂತ ಹೇಳ್ತೀರಿ.
ಎಲ್ಲ ಸ್ವಚ್ಛ ಕಡೆ ಪ್ರಾರಂಭ ಮಾಡೋದು ಬೇಡ ಅಂತ ಹೇಳಿದ್ರು.
ನಿಮ್ಮ ಹೆಸರು?
ಹಾಂ, ಗೌರ್ಮೆಂಟ್ ಸುಮ್ಮನೆ ಹೋಗ್ತಾರೆ, ಮುಂಚೆ ಜಾಗ ಸುಮ್ಮನೆ ಹೋಗ್ತಾರೆ.
ಹ್ಮ್. ನಿಮ್ ನಿಮ್ಮ ಹೆಸರು?
ಇದಿರಂತ.
ನಿಮ್ಮ ಮನೆ.